ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಹುಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಂಪುರ ಹಾಗೂ ಸೊಣ್ಣದೇನಹಳ್ಳಿ ಗ್ರಾಮದಲ್ಲಿ 5ನೇ ವರ್ಷದ ಓಂ ಶಕ್ತಿ ಮಾಲಾಧಾರಿಗಳ ಯಾತ್ರೆಗೆ ಸಮಾಜ ಸೇವಕರು ಹಾಗೂ ಬಿಎನ್ ಬಚ್ಚೇಗೌಡರ ಅಭಿಮಾನಿ, ಬೆಂಡಿಗಾನಹಳ್ಳಿ ಕುಟುಂಬದ ಅಭಿಮಾನಿಯಾದಂತಹ RTC ಗೋವಿಂದರಾಜ್ರವರು ಚಾಲನೆಯನ್ನ ನೀಡಿದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಓಂ ಶಕ್ತಿ ಮಾಲಾಧಾರಿಗಳು ಓಂ ಶಕ್ತಿ ದೇವಾಲಯಕ್ಕೆ ತೆರಳುತ್ತಾರೆ. ಆದರೆ ಸೋಂಪುರ ಸೊಣ್ಣದೇನಹಳ್ಳಿ ಗ್ರಾಮದಲ್ಲಿ ಇಲ್ಲಿನ ಓಂ ಶಕ್ತಿ ಮಾಲಾಧಾರಿಗಳು ಸುಮಾರು 5 ವರ್ಷಗಳಿಂದ RTC ಗೋವಿಂದರಾಜ್ರವರ ನೇತೃತ್ವದಲ್ಲಿ ಈ ಒಂದು ಪ್ರವಾಸವನ್ನ ತೆರಳ್ತಾರೆ. ಪ್ರಮುಖವಾಗಿ ಶರತ್ ಬಚ್ಚೇಗೌಡರು ಉಪಚುನಾವಣೆ ಸಂದರ್ಭದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ RTC Govindaraju ಹಾಗೂ ಸೊಣ್ಣದೇನಹಳ್ಳಿ ಸೋಂಪುರದ ಗ್ರಾಮಸ್ಥರು ಶಾಸಕ ಶರತ್ ಬಚ್ಚೇಗೌಡರು ಗೆಲುವು ಸಾಧಿಸಲಿ ಅಂತ ಹೇಳ್ಬಿಟ್ಟು ದೇವಿಯಲ್ಲಿ ಹರಕೆ ಕಟ್ಕೊಂಡ್ರಂತೆ. ಅಂದಿನಿಂದ ಸುಮಾರು 5 ವರ್ಷಗಳಿಂದ ಅವರು ನಿರಂತರವಾಗಿ ಈ ಒಂದು ಓಂ ಶಕ್ತಿಗೆ ಯಾತ್ರೆಯನ್ನ ಕಳಿಸಿದ್ದಾರೆ. ಇನ್ನು ಓಂ ಶಕ್ತಿ ಯಾತ್ರೆಗೆ ಚಾಲನೆ ನೀಡಿದ ಬಳಿಕ RTC ಗೋವಿಂದರಾಜರವರು ಮಾತನಾಡಿದ್ರು. ಬಿಎನ್ ಬಚ್ಚೇಗೌಡರು, ಶಾಸಕ ಶರತ್ ಬಚ್ಚೇಗೌಡರು, ಪ್ರತಿಭಾ ಶರತ್ ಬಚ್ಚೇಗೌಡರು, ಬೈರೇಗೌಡರು, ಸತೀಶ್ ಗೌಡರು, ಶೇಖರ್ ಗೌಡ್ರ ಇವರ ಒಂದು ಮಾರ್ಗದರ್ಶನದಲ್ಲಿ ನಾವು 5 ವರ್ಷಗಳಿಂದ ಈ ಒಂದು ಓಂ ಶಕ್ತಿ ಯಾತ್ರೆಯನ್ನ ಕಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ರಾಜ್ಯದಲ್ಲಿ ಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇದ್ದು, ಅದನ್ನು ಕೂಡ ಈ ಬಾರಿ ನಾವು ಓಂ ಶಕ್ತಿಯಲ್ಲಿ ಹರಕೆ ಮಾಡಿಕೊಂಡಿದ್ದೇವೆ. ಪ್ರತಿ ಬಾರಿ ನಾವು ಹರಕೆ ಮಾಡಿಕೊಂಡಾಗ ಅದು ನಮಗೆ ಫಲಿಸಿದೆ. ಆದ್ರಿಂದ ಈ ಬಾರಿ ಶಾಸಕ ಶರತ್ ಬಚ್ಚೇಗೌಡರು ಸಚಿವರಾಗ್ಲಿ ಅಂತ ಕೇಳ್ಕೊಂಡಿದ್ದೇವೆ. ಅವರು ಸಚಿವರಾಗಿ ಹೊಸಕೋಟೆ ತಾಲೂಕಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡ್ಲಿ. ಅಷ್ಟೇ ಅಲ್ಲದೆ ಈಗ ಅಭಿವೃದ್ಧಿ ಕೆಲಸದ ಜೊತೆಗೆ ಬೆಂಡಿಗಾನಹಳ್ಳಿ ಕುಟುಂಬ ಅಧಿಕಾರದಲ್ಲಿರುವಷ್ಟು ದಿನ ಹೊಸಕೋಟೆ ಶಾಂತಿಯುತವಾಗಿರ್ತದೆ ಅಂತ ತಿಳಿಸಿದ್ರು.
ಈ ದಿನ ವಿಶೇಷವಾಗಿ ನಮ್ಮ ಸೊಣ್ಣದೇನಹಳ್ಳಿ ಸೋಂಪುರ ಕಡೆ ಆಶೀರ್ವಾದದಿಂದ, ಅತಿ ಮುಖ್ಯವಾಗಿ ನಮ್ಮ ಬೆಂಗಳೂರು ಕುಟುಂಬದವರ ಆಶೀರ್ವಾದದಿಂದ BN ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು, BV ಬೈರೇಗೌಡರು, ಸತೀಶ್ ಗೌಡರು ಮತ್ತು ಅತಿ ಮುಖ್ಯವಾಗಿ ಪ್ರತಿಭಾ ಶರತ್ ಬಚ್ಚೇಗೌಡರ ಕಡೆಯಿಂದ ಅವರ ಆಶ್ವಾಸನೆ ಮೇರೆಗೆ ಸುಮಾರು 5 ವರ್ಷದಿಂದ ಕಳಿಸ್ತಾ ಇದ್ದೀನಿ. ಏನಪ್ಪ ಅನ್ಕೊಂಡಿದ್ದಾರೆ ವಿಶೇಷ ಏನಂದ್ರೆ, ನಾವು ಅನ್ಕೊಳ್ಳೋದೆಲ್ಲ ನಮ್ಮ ಶರತ್ ಬಚ್ಚೇಗೌಡರಿಗೆ ಆ ತಾಯಿ ಓಂ ಶಕ್ತಿ ಆಶೀರ್ವಾದ ಚೆನ್ನಾಗಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಫಸ್ಟ್ ಕಳಿಸ್ಬೇಕಾದ್ರೆ ಸ್ವಾಭಿಮಾನಿ ಎಲೆಕ್ಷನ್ ನಿಂತ್ಕೊಂಡಿದ್ರು ಅವರು. ನಾನು ಬೇಡ್ಕೊಂಡಿದ್ದೆ, ಈ ಸಾರಿ ವಿಶೇಷವಾಗಿ ಏನೋ ಒಂದು ನಮ್ಮ ಶರತ್ ಬಚ್ಚೇಗೌಡರ ಪರವಾಗಿ ನಾವು ಓಂ ಶಕ್ತಿ ಕಳಿಸೋದಂತ ನಾವು ಆ ತಾಯಿನ ಬೇಡ್ಕೊಂಡಿದ್ವಿ. ಅದೇ ತರ ಅದೇ ಹೋರಾಟದಲ್ಲಿ ನಮ್ಮ ಫಸ್ಟ್ ಟೈಮು ಶರತ್ ಬಚ್ಚೇಗೌಡರು ಗೆಲ್ಸ್ಕೊಂಡ್ ಬಂದ್ವಿ. ಸೆಕೆಂಡ್ ಟೈಮು ಅಷ್ಟೇ, ಸೆಕೆಂಡ್ ಟೈಮು ಕೇಳ್ಕೊಂಡ್ವಿ, ಸೆಕೆಂಡ್ ಟೈಮ್ ಕೂಡ ಬಸ್ಕೊಂಡ್ವಿ. ಹಾಗೆ ಏನನ್ನ ಉನ್ನತ ಹುದ್ದೆ ಕೊಡ್ಬೇಕಾಗಿ ಇದು ಕೇಳ್ಕೊಂಡ್ವಿ. ಅಮ್ಮ ಕೇಳ್ಕೊಬೇಕಾದ್ರೆ ಅವ್ರಿಗಾಗಿ ಒಂದು ಇದು ಕೊಟ್ರಿ, ಒಂದು KNS ಅಧ್ಯಕ್ಷರಾಗ್ಬೋದು, ಇಲ್ಲಿ ನ್ಯಾಷನಲ್ಲು ತರ ರಾಜಕಾರಣಿ ಆದ್ರು ಅವರು. ಹಾಗೆ ದೇವರು ಇನ್ನೂ ಅವ್ರಿಗೆ ಎಲ್ಲವರೆಗೂ ನಡ್ಸ್ಕೊಂಡು ಹೋಗ್ತಾರೋ ನಮ್ಮನ್ನ, ಎಲ್ಲವರೆಗೂ ಆ ತಾಯಿ ನಮ್ಮನ್ನ, ಅವ್ರನ್ನ ಆಗ್ಬೋದು, ಅವ್ರ ಕುಟುಂಬದವ್ರು ಆಗ್ಬೋದು, ಆ ಕುಟುಂಬದವರಿಂದ ಇಡೀ ಶಾಂತಿವಾಗಿದೆ ನಮ್ಮ ಹೊಸಕೋಟೆ ತಾಲೂಕೆಲ್ಲ. ಏನಾಗ್ಬೋದು, ಅವ್ರ ಕುಟುಂಬವರು ಇರೋವರೆಗೂ ನಮ್ಮ ಹೊಸಕೋಟೆ ಶಾಂತವಾಗಿರ್ತದೆ, ಶಾಂತವಾಗಿ ನಡ್ಕೊಳ್ಳೋದು. ಆ ತಾಯಿ ಆಶೀರ್ವಾದದಿಂದ ದೇವರು ಆರೋಗ್ಯ, ಸೌಭಾಗ್ಯ, ಸಕಲ ಸಂಪತ್ತು, ಅಷ್ಟ ಐಶ್ವರ್ಯ ಅವ್ರಿಗೆ ದೇವರು ನೀಡಿ, ಆ ತಾಯಿ ಭುವನೇಶ್ವರಿ ಆದಿ ಪರಾಶಕ್ತಿ ದೇವಿ ಅವ್ರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಊರ ಪರವಾಗಿ, ನಮ್ಮ ಓಂ ಶಕ್ತಿ ಪರವಾಗಿ ಎಲ್ಲ ಕೇಳ್ಕೊಳ್ತಾ ಇದೀವಿ. ಇವರು 3 ದಿನ ಪ್ರವಾಸ ಕಳಿಸ್ತಾ ಇದೀವಿ. ಜೊತೆಗೆ ಊಟ ತಿಂಡಿ, 3 ದಿನ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತಾ ಇದೀವಿ. ಪ್ರತಿ ವರ್ಷನೂ ಇದು 5ನೇ ವರ್ಷ ಕಳಿಸ್ತಾ ಇರೋದು ನಾವು, ಕಳಿಸ್ತಾ ಇದೀವಿ. ಎಲ್ಲ ನಮ್ಮ ಆಂಜನಪ್ಪನ ಆಗ್ಬೋದು, ಈ ಆಂಜನಪ್ಪ ಆಗ್ಬೋದು, ನಮ್ಮ ಅನಿಲ್ ಆಗ್ಬೋದು, ಮತ್ತೆ ಅಖಿಲು ಅವ್ರ ಕಡೆಯಿಂದ ಅವ್ರ ಮುಂದಾಳತ್ವದಲ್ಲಿ ನಮ್ಮ ಬಚ್ಚೇಗೌಡರು ಮತ್ತೆ ನಮ್ಮ ಪ್ರತಿಭಾ ಶರತ್ ಬಚ್ಚೇಗೌಡರು ಮತ್ತೆ ಬಿ ಬೈರೇಗೌಡರು ಅವರ ಆಸ್ಪತ್ರೆ ಮೇರೆಗೆ ಅವ್ರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅವ್ರ ಮುಖಾಂತರ ಕಳಿಸ್ತಾ ಇದ್ವಿ.
ನಮ್ಮ RTC Govindaraj ಅವರು ನಮ್ಮನ್ನ ಸತತವಾಗಿ 5 ವರ್ಷದಿಂದ ಓಂ ಶಕ್ತಿ ಕಳಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಕಷ್ಟ ಸುಖಗಳಲ್ಲೂ ಸಹ ಭಾಗಿಯಾಗ್ತಾರೆ. ಊರಲ್ಲಿ ಯಾವುದೇ ಕಷ್ಟ ಸುಖ ಸಾವಾದ್ರೂ ಸಹ ಅವರು ಇರೋರೇ ಇರ್ಬೋದು, ಇಲ್ದಿರೋರೇ ಇರ್ಬೋದು, ಅವ್ರಿಗೆ 5,000 ಅಂತೂ ಕಂಪಲ್ಸರಿ ಕೊಡ್ತಾರೆ. ಮತ್ತೆ ಗ್ಯಾಂಗ್ರಿಂಗ್ ಬಂದು ಕಾಲ್ ತೆಗ್ದಾಕಿದ್ರು, ಅವ್ರ ಕಾಲ್ ಹಾಕ್ಸಿದ್ದಾರೆ. ಅವ್ರ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಇವ್ರು ಇನ್ನ ಮುಂದೆ ಬಂದು ನಮ್ಗೆ ರಾಜಕೀಯದಲ್ಲಿ ಬಂದು ಮುಂದೆ ಇನ್ನ ಸಪೋರ್ಟ್ ಮಾಡ್ಬೇಕು ಅಂದ್ಬಿಟ್ಟು ಆ ಓಂ ಶಕ್ತಿ ಜನಗಳ ಪರವಾಗಿ ನಾವು ಇದು ಕೋರ್ತಾ ಇದ್ದೀವಿ. ಆಯುಸ್ಸು ಆರೋಗ್ಯ ದೇವ್ರು ಚೆನ್ನಾಗ್ ಕೊಡ್ಲಿ ಅಂದ್ಬಿಟ್ಟು ಬೇಡ್ತಾ ಇದ್ದೀವಿ.
ಪ್ರವಾಸದಲ್ಲಿ ನಾವು ಓಂ ಶಕ್ತಿಗೆ ಪ್ರವಾಸ ಹೋಗ್ತಾ ಇದ್ದೀವಿ. ವರ್ಷ ವರ್ಷ ಇದು 5ನೇ ವರ್ಷ ಕಳಿಸ್ತಾ ಇದ್ದಾರೆ RTC ಗೋವಿಂದರಾಜಣ್ಣ ಮತ್ತು ನಮ್ಮ ಪ್ರತಿಭಕ್ಕ, ಶರತ್ ಅಣ್ಣ, ಬಚ್ಚಗೌಡರು ಕುಟುಂಬ, ಬೈರಣ್ಣ ಅವರು. ಬೆನ್ಗನಹಳ್ಳಿ ಕುಟುಂಬದಿಂದ ನಮಗೆ ಸಂಜೆನಹಳ್ಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಸಮಾಜ ಸೇವಕರಾದ RTC ಗೋವಿಂದರಾಜಣ್ಣ ಅವರು ನಮ್ಮ ವರ್ಷ ವರ್ಷ ಬಂದು ಕೇಳ್ತಾರೆ, ನಮ್ಮ ಹೆಣ್ಮಕ್ಳೆಲ್ಲ ನಾವು ಓಂ ಶಕ್ತಿ ಪ್ರವಾಸ ಹೋಗ್ಬೇಕಣ್ಣ ಅಂತ. ನಮ್ ಕೈಯಲ್ಲಿ ಏನಾಗ್ತದೆ ಎಲ್ಲ ಸಹಾಯ ಮಾಡ್ತೀವಮ್ಮ, ನೀವು ಹೋಗ್ಬಿಟ್ಟು ಆರಾಮಾಗಿ ಬನ್ರಿ ಅಂತ 3 ದಿನ ಊಟ ತಿಂಡಿ ಎಲ್ಲ ಗೋವಿಂದಣ್ಣ, RTC ಗೋವಿಂದರಾಜಣ್ಣ ಎಲ್ಲ ವ್ಯವಸ್ಥೆ ಮಾಡವ್ರೆ. ಎಲ್ಲಾರ್ಗು ಓಂ ಶಕ್ತಿ ಹೋಗ್ಬಿಟ್ಟು ಬರೋರ್ಗೆಲ್ಲರೂ ಒಳ್ಳೇದಾಗ್ಲಿ ಅಂತ ವರ್ಷ ವರ್ಷ ಇದೇ ತರ ಮಾಡ್ಕೊಡ್ತಾರೆ. ಮುಂದೆ ನಮ್ಮ ಶರತ್ ಅಣ್ಣ ಅವರು ಸಚಿವರಾಗ್ಬೇಕು ಮತ್ತು ಅವರು ಇನ್ನ ಬೆಳಿಬೇಕು ಎತ್ತರಕ್ಕೆ, ಹೊಸಕೋಟೆ ತಾಲೂಕಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯ ಮಾಡ್ಬೇಕು. ಅವ್ರ ಹಿತೈಷಿನಿಂದ ನಮ್ಮ RTC ಗೋವಿಂದರಾಜಣ್ಣ ಇನ್ನ ಚೆನ್ನಾಗಿ ಬೆಳೀಲಿ, ಅವರು ಸಂಜೆನಹಳ್ಳಿನ ಇನ್ನ ಇಂಪ್ರೂವ್ಮೆಂಟ್ ಮಾಡ್ಲಿ, ಬಡಬಗ್ಗರಿಗೆಲ್ಲ ಇನ್ನ ದಾನಿಯಾಗಿ ಇನ್ನ ಹೆಲ್ಪ್ ಮಾಡ್ಲಿ, ಒಳ್ಳೊಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ ಊರಲ್ಲಿ. ಇದೇ ತರ ಬಂದು ರಾಜಕೀಯದಲ್ಲೂ ಬಂದು ಪ್ರವಾಸ ನಮ್ಗೆ ಇದ್ ಮಾಡ್ಕೊಟ್ರೆ ಇನ್ನ ಒಳ್ಳೇದಾಗ್ಲಿ ಅಂತ ನಾವು ದೇವ್ರ ಹತ್ರ ಆ ಓಂ ಶಕ್ತಿ ಹತ್ರ ಕೇಳ್ಕೊಂತಾ ಇದೀವಿ. ಆ ಓಂ ಶಕ್ತಿ ಇನ್ನ ಅವ್ರಿಗೆ ಎತ್ತರ ಬೆಳೀಲಿ ಅಂತ ಶಕ್ತಿ ಕೊಡ್ಲಿ, ಅವ್ರ ಊರಲ್ಲಿ ಬಂದು ರಾಜಕೀಯ ಇನ್ನ ಬೆಳೀಲಿ ಅಂತ ನಾವು ಕೇಳ್ಕೊಂತಾ ಇದೀವಿ. ಮತ್ತು ನಮ್ಮ ಬೆಣಗನಹಳ್ಳಿ ಕುಟುಂಬದವ್ರಿಂದ ನಮ್ಗೆ ಸಂಜನಹಳ್ಳಿಗೆ ಇನ್ನ ಆಶೀರ್ವಾದ ಸಿಕ್ಲಿ. ಸಮಾಜ ಸೇವಕರಾದ ನಮ್ಮ RTC ಗೋವಿಂದರಾಜಣ್ಣವರು ಇನ್ನಷ್ಟು ಬರೋ ವರ್ಷಕ್ಕೆ ಇನ್ನ ಒಳ್ಳೇದಾಗಿ ಇನ್ನ ಅವರು ಇದರಲ್ಲಿ ರಾಜಕೀಯದಲ್ಲಿ ಇನ್ನ ಮುಂದುವರೆದು ಇನ್ನ ಆಯುಸ್ ಆರೋಗ್ಯ ದೇವರು ಅವ್ರಿಗೆ ಚೆನ್ನಾಗಿ ಕೊಡ್ಲಿ ಅಂತ ನಾವು ಓಂ ಶಕ್ತಿ ಪ್ರವಾಸ ಹೋಗೋರೆಲ್ಲ ಅವು ಅಭಿವಂದನೆಗಳನ್ನು ಕೇಳ್ತಾ ಇದ್ದೀವಿ.
ನಮಗೆ ಶಾಸಕರು ಎಲ್ಲ ಗಂಟೆ ಚೆನ್ನಾಗಿರ್ತಾರೋ ಅಲ್ಲಿ ಗಂಟೆ ನಾವು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಶಾಸಕರ ಪರವಾಗಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಬರಬೇಕು. ಮತ್ತೆ ಅತಿ ಮುಖ್ಯವಾಗಿ ಅವರು ಇದೇ ಫೀಲ್ಡಲ್ಲಿ ಅವರು ಸಚಿವರಾಗಬೇಕು, ಮಂತ್ರಿ ಆಗಬೇಕು ಅಂತ ಕೇಳ್ಕೊಂಡು ದೈವ ದೈವ ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಂಡು ಬರ್ತೀನಿ.
ಆ ತಾಯಿ ಆಶೀರ್ವಾದ ಕೊಡ್ತಾರೆ.
ಆದ್ರೆ ನಮಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೈ ಮುಗ್ಕೊಂಬರ್ರಿ. ನಾನು ಇಷ್ಟು ಹೇಳಕ್ಕೆ ಬಯಸ್ತೀನಿ.
ಗೋವಿಂದಣ್ಣಂಗೆ ಆಶೀರ್ವಾದ ಸಿಗ್ಲಿ.